ನೋಡ, ನಮ್ಮ ಮಂದಾಕಿನಿನ ಒಬ್ಬಕಿನ ಬಿಟ್ಟು ಮನ್ಯಾಗ ಬಂದೇನಿ. ನಿಮ್ ಕುಟ ತಗಲಾ ಬಾಜಿ ಮಾತು ಕೇಳಾಕ ನನ್ನ ಅಂತೇಲೆ ಹೊತ್ತಿಲ್ಲ. ಅದಕ್ಕ ಬಡ ಬಡ ಹೋಗ್ರಿ, ಅರ್ಬಿ ಹಾಕೊಂಡ್ ಬರ್ರಿ. ನಿಮ್ಮನ್ನ ಎರಡ್ ಮಾಲಿ ತಂದು ಒಬ್ಬ ಸ್ವಾಮಿನ ಕರೆದು ಬಡ ಬಡ ಹಾರ ಬದಲಾಯಿಸಿ ಗಂಡ ಹೆಂಡತಿ ಮಾಡಿ ಕಳಿಸ್ತೇವಿ. ನಿಮ್ಮೂರಿಗೆ ನೀವು ಹೋಗಿ ಏನಾರ ಮಾಡ್ರಿ. ನೀವಿಬ್ರು ಗಂಡ ಹೆಂಡತಿ ಉಂಟು, ನನಗೇನ? ನನಗ ರಾಜನಗೌಡ ಹೇಳಿದ್ದನ್ನ ನಾನು ಮಾಡೋದು ಅಷ್ಟ ನನ್ನ ಕರ್ತವ್ಯ. ತಿರ್ಕಪ್ಪಣ್ಣ ನಡಿ, ಮದ್ವಿಗೆ ಸಜ್ಜಾಗ್ರಿ.
ಮಲ್ಲವ್ವ, ಇದೆಂತ ಸಂಕಟ ಪರಿಸ್ಥಿತಿ ಬಂತ ನನಗ. ಮನ್ಯಾಗ ಅವ್ವಗ ಅಪ್ಪಗ ಏನಂತ ಮುಖ ತೋರಿಸ್ಲಿ ನಾನು? ಗಿರ್ಜಾ ಅವ್ರನ್ನ ಮದ್ವಿ ಮಾಡ್ಕೊಂಡು ಹೋದ ನಮ್ಮ ಮನ್ಯಾಗ ಅವ್ರನ್ನ ಹೆಂಗ ನನಗೇನು ತಿಳಿವಲ್ದ.
ಅಯ್ಯ, ಮಾಡಿದ್ದುಣ್ಣೋ ಮಾರಯ್ಯ, ಆಕಿಗ್ ಬೇಕಾಗೆ ಆರಿಸ್ಕೊಂಡಾಳ. ಹೆಂಗಿದ್ರು ಹೊಂದ್ಕೋಬೇಕ, ಒಂದಿತ್ತು ಒಂದಿಲ್ಲ. ರಾಜನಗೌಡನ ಮನೆ ನಂಗ ರಾಜ ವೈಭವ ಸಿಗು ಅಂದ್ರ ಎಲ್ಲಿಂದ ಸಿಗ್ತತಿ? ವೈನಿ, ರಾಜಣ್ಣ, ಗಿರ್ಜಾ, ನೀನು ಒಂದು ಮದ್ವಿ ಮಾಡ್ಕೊಂಡ ನಿನ್ನ ಜೀವನ ಅನ್ನೋದನ್ನ ಒಂದು ಕಟ್ಕೋ ಅಂತ ಪದೇ ಪದೇ ಹೇಳ್ತಾನ ಇದ್ದ. ಆದ್ರ ಈ ತರ ನನ್ನ ಮದ್ವಿ ಮಾಡಿ ಈ ಮನೆಯಿಂದ ಕಳಿಸ್ತಾನ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಖರೇನ ವೈನಿ, ರಾಜಣ್ಣೆಲ್ಲ ಹಿಂಗೆಲ್ಲ ನನ್ನ ಬಗ್ಗೆ ತಿಳ್ಕೊಂಡಾನಂದ್ರ ನನಗ ನಂಬಕ ಆಗ್ತಿಲ್ಲ. ಇರ್ಲಿ, ಜೀವನದಾಗ ಎಂತೆಂತ ಕಷ್ಟನೋ ಎದುರಿಸಿ ಬಂದಿದ್ದೆ. ಇದೊಂದು ಕಷ್ಟ ಏನ್ ದೊಡ್ಡದು? ಇದು ಆಗೋದ್ರಿಂದ ರಾಜಣ್ಣಗ ಸಮಾಧಾನ ಆಕೇತಿ ಅಂದ್ರ ನಾ ತಯಾರದೇನಿ. ನನ್ನ ಮದ್ವೆ ಮಾಡಿ ಕಳಸ್ರಿ ಈ ಮನ್ಯಾಗಿಂದ. ಗಿರ್ಜಾ, ಮನಸ್ಸಿಗೇನು ಮಾಡ್ಕೋಬೇಡ. ನಾನು ಈ ತಿರ್ಕಪ್ಪನ್ ಕೂಡ ನಿನ್ನ ಮದುವೆ ಆದ ಬಹಳ ಸುಖದಿಂದ ಇರ್ತಿ ಅಂತ ಅನ್ಕೊಂಡಿದ್ಯಾ. ನಾವ್ ಅನ್ಕೊಂಡಂಗ ಎಲ್ಲಾನು ಆಗಾಕುಂತೈತಿ. ಆದ್ರ ಇಲ್ಲಿ ಆಗಿರುವಂತ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಮನಸ್ಸಿಗೆ ದುಃಖ ಆಗೋದು ಸಹಜ. ಗಿರ್ಜಾ, ಏನಾಕೇತೋ ಆಗ್ಲಿ, ನಿನ್ನ ಒಳ್ಳೆ ಮನಸ್ಸಿಗೆ ನಿನ್ನ ಜೀವನದಾಗ ಸದಾ ಒಳ್ಳೇದಾಕೇತಿ. ಏನು ಚಿಂತೆ ಮಾಡ್ಬೇಡ ಗಿರ್ಜಾ. ಇವತ್ತ ನಿನಗ ಕೆಟ್ಟ ಅನಿಸ್ತಾ ಇರಬಹುದು. ಈ ಕೆಟ್ಟಿದ್ದಿದ್ದು ನಾಳೆ ಇರುವುದಿಲ್ಲ. ನಾಳೆ ನಿನ್ ಜೀವನದಾಗು ಒಳ್ಳೇದು ಬಂದ ಬರ್ತೈತಿ. ಬಾ, ಮದ್ವಿಗೆ ಸಜ್ಜಾಗ್ರಿ. ಲೇ ಮುದುವಿ, ನೀ ಮಾಡ್ತಾ ಇರೋದು ಯಾವುದು ಸರಿಯಾಗಿದ್ದಿದ್ದಲ್ಲ. ನೋಡ್ತಾ ಇರ, ನಿನ್ನ ಮಗಳಿಗೆ ನಿನಗ ಎಂತ ಗತಿ ಬರ್ತೈತಿ ಅಂತ. ನಮ್ಮ ಮಂದಾಕಿನಿ ಇವತ್ತ ಇಲ್ಲಿ ಇರ್ಬೇಕಾಗಿತ್ತ. ಈ ಗಿರ್ಜಿ ಪರಿಸ್ಥಿತಿ ನೋಡಿ ಆಕಿಗೂ ಮನಸ್ಸಿಗೆ ಬಹಳ ಖುಷಿ ಆಕಿತ್ತ. ನಮ್ಮ ಗಿರ್ಜಿದು ತಿರ್ಕಪ್ಪನ ಮನ್ಯಾಗ ಜೀವನ ನೋಡ್ಬಿಟ್ರ ಥೂ ಥೂ ಥೂ, ಇಂಥ ಗತಿ ಅಂತೂ ನನ್ನ ಶತ್ರುಗೂ ಬರಬಾರ್ದ. ತಿರ್ಕಪ್ಪ ಸಾಲಿ ಕಲ್ತಿಲ್ಲ, ಏನಿಲ್ಲ, ಹಳ್ಳಿ ಹುಂಬ. ಅವ್ರ ಮನಿಯರ ಮನಿಯ ಮನಿ ಹುಟ್ಟ ಯವ್ವ ಗೊಡಿ ವೇಗತಿ. ಇನ್ನ ಅವ್ರ ಅಪ್ಪ ಅವ್ರ ಅವ್ವನ್ನ ಜೋಪಾನ ಮಾಡೋದ್ರಾಗ ಈ ಗಿರ್ಜಿದ ತೇರ ಐತೈತಿ. ಯಾಕಂದ್ರ ಅವ್ರ ಅಣ್ಣನ ಹೆಂಡತಿ ದೊಡ್ಡ ಬಾಯಿ ಬಡಿಕಿ, ಆಕಿ ಕೈಯಾಗ ನಮ್ಮ ಗಿರ್ಜಿ ಗತಿ ಅಧೋ ಗತಿ ಐತಿ. ನೋಡ್ದೇನ್ಲೇ ಗಿರ್ಜಿ, ನಮ್ಮ ಮಂದಾಕಿನಿದ ನೋಡಿ ಎಷ್ಟೆಲ್ಲ ನಾಟಕ ಮಾಡ್ತಿದ್ದಿ. ಇವತ್ತ ನಿನ್ನ ಜೀವನ ನೋಡಿ ನಾಲ್ಕು ಮಂದಿ ನಗಂಗಾಗೈತಿ. ಏ ತಿರ್ಕ, ಲೇ ಗಿರ್ಜವ್ವ, ನಿಮ್ದೇನು ಹಿರಿಯರು ನೋಡಿ ಮಾಡಿ ಮೆಚ್ಕೊಂಡು ಮಾಡ್ತಾ ಇರುವಂತ ಮದುವೆಲ್ಲ. ಹಾ ಸಾಕ, ಒಂದ್ಯಾವ್ದಾರ ಮಡಿ ಅರ್ಬಿನ ಹಾಕೊಂಡು ಬರ್ರಿ. ಚಿಗವರ ಬರ್ತಾರಿ. ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತ ಈ ಮಲ್ಲವ್ವ. ಹ್ಞೂ ಚಿಗವರ ಬರ್ತಾರ ಅಂತ. ಯಾವಾಗ ಬರ್ತಾರೋ ಏನೋ. ಈ ಅನಿಷ್ಟಗಳು ಕೆಡು ಮಂದಿಗೂ ಮದ್ವಿ ಮಾಡಿಸಿ ನನ್ನ ಮನೆಗೆ ಹೋಗಿ ನನ್ನ ಮಗಳ ಮುಖ ನೋಡ್ಬೇಕ. ನನ್ನ ಸಂಕಟ ನನಗ. ಗಿರ್ಜಾ ನಡಿ, ನಿನ್ನ ಹಣೆ ಬರಹದಾಗ ಇಂಥದೊಂದು ಮದುವೆ ಬರ್ದಿತ್ತೋ ಏನೋ, ಇವತ್ತಾಗ ಕುಂತೈತಿ. ಮನಸ್ಸು ಸಣ್ಣದ್ ಮಾಡ್ಬೇಡ. ಈ ತರ ಕಣ್ಣು ತುಂಬ ನೀರ್ ತಂದ್ರ ನನಗ್ ನೋಡೋದಾಗೋದಿಲ್ಲ. ವೈನಿ, ನನ್ನ ಕೈಲೇ ಆಗವಲ್ದು. ಇದೆಲ್ಲ ಹಿಂಗ್ಯಾಕಾತೋ ಯಾಕಾತೋ ಗೊತ್ತಿಲ್ಲ. ಛೇ, ನನ್ನ ಜೀವನದಾಗ ಎಂತ ಒಂದು ಸಂದರ್ಭ ಬರ್ತೈತಿ ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಗಿರ್ಜಾ ಬಾ.
ಗಿರ್ಜಾ ಅವ್ರ, ನನ್ನ ಕ್ಷಮಿಸ್ಬಿಡ್ರಿ. ಇದೆಲ್ಲ ಆಗಿದ್ದು ನನ್ನಿಂದ. ನಾನು ನಿಮ್ಮ ಮನೆಗೆ ಬರ್ದಂಗೆ ಇದ್ದಿದ್ದಿದ್ರ ನಿಮಗಿವತ್ತ ಈ ತರ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಆದ್ರ ನಾ ಇಲ್ಲಿ ಯಾಕೆ ಬಂದ್ಯೋ ಹೆಂಗ್ ಬಂದ್ಯೋ ಒಂದು ಗೊತ್ತಿಲ್ಲ.
ತಿರ್ಕಪ್ಪ, ಗಿರ್ಜವ್ವ, ನನ್ನ ಕ್ಷಮಿಸ್ಬಿಡ್ರಿ. ತಿರ್ಕಪ್ಪನ ಕರ್ಕೊಂಡು ಬಂದಿದ್ದು ನಾನ. ನಿಮ್ಮಿಬ್ಬರದು ಮದ್ವೆ ವಿಷಯ ಏನಾದ್ರೂ ಒಂಚೂರು ಮಾತಾಡಿದ್ರಾತಂತೇಳಿ ಅನ್ಕೊಂಡ ಒಂದೇನೋ ಮಾಡಾಕ ಕರ್ಕೊಂಡು ಬಂದಿದ್ದೆ. ಆದ್ರ ಅದು ಈ ತರ ಆಗುತ್ತಂತ ನನಗ್ ಗೊತ್ತಿರ್ಲಿಲ್ಲ. ತಿರ್ಕಪ್ಪಣ್ಣ, ಗಿರ್ಜಾನ್ ಕೊಳ್ಳಿಗೆ ನೀ ಮಾತ್ರ ನಕ್ಕೊಂತ ತಾಳಿ ಕಟ್ಟ. ಗಿರ್ಜಾ, ನೀನು ಅಷ್ಟ ತಾಳಿ ಕಟ್ಟಿಸ್ಕೊಳ್ಳೋ ಮುಂದೆ ಕಣ್ಣೀರ್ ಹಾಕಬೇಡ. ಜಗತ್ನಾಗ ಇರುವುದೆಲ್ಲ ಇವ್ರ ತಲೆ ಮೇಲೆ ಕಷ್ಟ ಬಂದು ಬಿದ್ದೈತೆ ಏನು ಅನ್ನೋರಂಗ ಗೊಳೋ ಅಂತ ಅಳ ಕುಂತ್ಬಿಟ್ಟಾರ. ನಿಮ್ಮ ಅಳು ಮಸಡಿನ ಆಮೇಲೆ ತೋರಿಸುವಂತ್ರಿ. ಒಂಚೂರ ಮದುವೆ ಆಗೋ ಮಟ ಬಾಯಿ ಕಣ್ಣು ಮುಚ್ಕೊಂಡ ನಿಂದ್ರಿ.
ಗಿರ್ಜಾ ಅವ್ರ, ನಾವಿಬ್ರು ಇವತ್ತ ಸಂದರ್ಭಕ್ಕ ಸಿಕ್ಕೊಂಡು ಈ ಮದ್ವಿ ಆಗಾಕ್ ಕುಂತೇವಿ. ಆದ್ರ ನಿಮಗ ನನ್ನ ಮದ್ವಿ ಮಾಡ್ಕೊಳಕ ಒಪ್ಪಿಗೆ ಐತ್ಯೋ ಇಲ್ಲೋ? ನಿಮ್ಮ ಒಪ್ಪಿಗೆ ಇದ್ರ ಮಾತ್ರ ನಿಮ್ ಕೊಳ್ಳಿಗೆ ನಾನು ತಾಳಿ ಕಟ್ತೇನಿ, ಇಲ್ಲಂದ್ರ ಇಲ್ಲ.
ನನ್ನ ಇಷ್ಟ ಕಷ್ಟ ಎಲ್ಲ ಯಾವಾಗ ನಮ್ಮ ರಾಜಣ್ಣ ನನ್ನ ಮೇಲೆ ಅನುಮಾನ ಪಟ್ಟು ಈಕಿನ ಈ ಮನೆಯಿಂದ ಮೊದ್ಲ ಕಳಿಸು ಅಂತ ಹೇಳಿ ಹೋದ್ನಲ್ಲ, ಅವತ್ತ ಎಲ್ಲ ಸತ್ತು ಹೋದ್ವು. ನನ್ನಲ್ಲೇ ಬೇಕು ಬೇಡ ಅನ್ನೋ ಶಕ್ತಿ ಉಳಿದಿಲ್ಲ. ಈ ಮದುವೆ ನಮ್ಮ ರಾಜಣ್ಣನ ಆಸೆ. ಮದುವೆ ಮಾಡೇ ನನ್ನ ಈ ಮನೆಯಿಂದ ಕಳಿಸು ಅಂತ ಹೇಳೋಣ. ಅದಕ್ಕ ನಮ್ಮ ರಾಜಣ್ಣನ ಸಂಬಂಧ ನನಗ ಈ ಮದುವೆ ಒಪ್ಪಿಗೆ ಐತಿ. ಬಲೆ ತಿರ್ಕಪ್ಪದಿ ಬಿಡ ನೀನು. ರೋಗಿ ಬಯಸಿದ್ದು ಹಾಲು ಅನ್ನ ಅಂತ, ವೈದ್ಯ ಹೇಳಿದ್ದು ಹಾಲು ಅನ್ನ. ಹಂಗಾತ್ ನಿನ್ ಜೀವನದಾಗ. ಅಕ್ಕಿಗೆ ಒಪ್ಪಿಗೆ ಐತ್ಯೋ ಇಲ್ಲೋ, ಅವ್ರಿಗೆ ಒಪ್ಪಿಗೆ ಐತ್ಯೋ ಇಲ್ಲೋ, ಒಟ್ನಾಗ ನಿನಗ್ ಬೇಕಾಗಿದ್ದ ನಮ್ ಗಿರ್ಜಾವನ್ ಕೂಟ ಮದುವೆ, ಹೌದಿಲ್ಲ?
ನಿಮ್ಮಂತವ್ರದ್ದು ಬುದ್ಧಿ ನನ್ನ ಮುಂದೆ ಹೇಳ್ತೀಯಲ್ಲ, ಶ್ರೀಮಂತರ ಮನೆ ಹೆಣ್ಮಕ್ಳನ್ನ ಮಳ್ಳು ಮಾಡೋದು, ಮದ್ವೆ ಮಾಡ್ಕೊಳ್ಳೋದು, ಆಮೇಲೆ ಅದನ್ ಕೊಟ್ಟಿಲ್ಲ ಇದನ್ ಕೊಟ್ಟಿಲ್ಲ ಅಂತ ತನ್ನ ಮನೆಗೆ ಬೇಕಾಗಿದ್ದೆಲ್ಲಾನು ಬೀಗರ ಕಡೆಯಿಂದ ಕೊಡ್ಸೋದು, ಹಬ್ಬ ಹುಣಿವಿ ಹರಿದಿನಕ್ಕ ಹಂಗ ಏಟ್ ಬರ್ತೈತೆ ಆಟ ಇಸ್ಕೊಳ್ಳೋದು. ಎಲ್ಲಾರ ಮುಂದ ನಾಟಕ ಮಾಡೋದು ಬಿಡು. ನಿನ್ನ ಆಸೆ ತಕ್ಕಂಗ ಗಿರ್ಜವನ್ ಕೂಡ ಮದುವೆ ಆಗಾಕತ್ತತಿ, ಮಾಡ್ಕೊಂಡ ಈ ಮನಿ ಬಿಟ್ಟ ಹೋಗ್ರಿ ಹಾಳಾಗೆತ್ತಾಗ. ಚಿಗವರ ಏನು ಅಂತ ಮಾತಾಡ್ತೀರಿ? ಗಿರ್ಜವ್ವ ಈ ಮನೆಯಿಂದ ನಕ್ಕೊಂತ ಹೋಗ್ಲಿ, ನನಗ ಆಕಿ ಮನಸ್ಸಿಗೆ ಬೇಜಾರು ಮಾಡಿ ಕಳಿಸುವಂತದ ಮನಸ್ಸಿಲ್ಲ. ಮಲ್ಲವ್ವ, ಈ ಮುದುಕಿನ ಕುತ್ತಿಗೆ ಹಿಡಿದ ಮೊದ್ಲ ಹೊರಗೆ ಹಾಕ ಅಂದ್ರ ಗಿರ್ಜವನ್ ಮದುವೆ ಒಂದಿಟ ನೆಮ್ಮದಿಲೇ ಆಕ್ಕೇತಿ. ಚಿಕ್ಕವರ, ಗಿರ್ಜಾನ್ ಮದುವೆ ಆಗೋ ಮಟ ಒಂದ್ ಸ್ವಲ್ಪ ಹೊತ್ತು ಸುಮ್ಮನೆ ನಿಂದರಿ. ನೀನು ಭಾರಿ ಅದಿ ತಗೋ ಮಲ್ಲವ್ವ. ಏನ ಹಿರಿಯರ್ ನೋಡಿ ಒಪ್ಪಿಗೆಯಿಂದ ಇಡೀ ಊರ್ನವ್ರು ಕೂಡಿ ಮದ್ವೆ ಮಾಡಕ್ ಕುಂತಾರ ಏನ ಅನ್ನಂಗ ಫೋಸ್ ಕೊಡ್ತಿದಿ ನೀನು. ಅಯ್ಯ, ಅಣ್ಣನ್ ಗಣ ಅಂದೇರಿ ನಾದ್ನೀದು ಕಿತಾಪತಿ ಇಷ್ಟಿಟ್ಕೊಂಡ ನನಗ ಬುದ್ಧಿ ಹೇಳಕ್ ಬರ್ತಾಳ. ನನಗೇನ ಇವರಿಬ್ರು ಮದುವೆ ಮಾಡಿಸುವಂತದ ಕರ್ಮ ಇದ್ದಿದ್ದಿಲ್ಲ. ಏನ ರಾಜನಗೌಡನ ಮಾತಿಗೆ ಬೆಲೆ ಕೊಟ್ಟ ಹ್ಞೂ ಅಂತ ಒಪ್ಕೊಂಡ ಮದುವೆ ಮಾಡಕ ನಿಂತೇನಿ. ಹಂಗಾವು ಕೂಡ್ಕೊಂಡು ಮದುವೆ ಆಗೋರ್ಗೆ ಯಾ ಹಿರಿಯರ ಆಶೀರ್ವಾದನೂ ಬೇಡ, ಇನ್ನೊಬ್ರ ಆಶೀರ್ವಾದನೂ ಬೇಡ, ತಮ್ಮ ಸ್ವಾರ್ಥಕ್ಕ ತಾವ ಸಾಯ್ತಾವು. ಬಡ ಬಡ ಇವರಿಬ್ಬರಿಗೆ ಮದ್ವೆ ಮಾಡಿಸಿ ಮನೆಯಿಂದ ಹೊರ ಕಳಸ. ಹುಚ್ಚು ಮುಂಡೆ ಮದ್ವೆ ಒಳಗ ಉಂಡವನ ಜಾಣ ಅಂತ ಮಾತಾಡ ಮಾತಾಡ. ಇವತ್ತು ನನ್ನ ಮನಸ್ಸಿಗೆ ಎಷ್ಟು ನೋವು ಮಾಡಿಯಲ್ಲ, ಅದ್ರ 10 ಪಟ್ಟ ನಿನಗ ದೇವ್ರು ಮನಸ್ಸಿಗೆ ನೋವು ಕೊಟ್ಟ ಕೊಡ್ತಾನ. ನನ್ನ ಹಣೆ ಬರ್ದಾಗ ಈ ಮದುವೆ ಈ ತರ ಬರ್ತಿತ್ತ ಆಗ ಕುಂತತಿ. ಹೋದ್ರ ನಿನ್ನ ಹಣೆ ಬರಹದಾಗ ಏನೇನು ಬರ್ದಾನೋ ಏನೋ ದೇವ್ರು, ಅದನ್ನು ನೀನ ಅನುಭವಿಸ್ಬೇಕ. ನಾನಿಷ್ಟು ದಿನ ನಿಯತ್ತಾಗಿ ಯಾರಿಗೂ ಕೆಟ್ಟ ಬಯಸ್ತ ಇದ್ದಿದ್ದಕ್ಕ ನನಗ್ ದೇವ್ರು ಒಳ್ಳೆ ಶಿಕ್ಷೆನ ಕೊಟ್ಟಾನ. ಅತ್ತಿಗೊಂದು ಕಾಲಿದ್ರ ಸೊಸಿಗೊಂದು ಕಾಲ ಬಂದ ಬರ್ತೈತಿ. ವೈನಿ, ನನಗ ಇನ್ನು ಈ ಮನ್ಯಾಗ ಇರಕ್ಕಾಗೋದಿಲ್ಲ. ಬಡ ಬಡ ನಮಗ್ ಮದ್ವಿ ಮಾಡಿ ಈ ಮನೆಯಿಂದ ಕಳಿಸ್ರಿ. ಆಯ್ತು ಗಿರ್ಜಾ, ನೀ ಹೆಂಗಂತೀಯೋ ಹಂಗ ಮಾಡ್ತೇನೆ. ಪಂಡಿತ್ರ ಬರ್ರಿ.
ಗೌಡ್ಶಾನಿ, ಯಾರಿಗ್ ಮದ್ವೆ ಮಾಡಿಸ್ಬೇಕ್ರಿ?
ಬರ್ರಿ ಪಂಡಿತ್ರ, ನಮ್ ಗಿರ್ಜಾಗ ಮದ್ವಿ ಮಾಡಿಸ್ಬೇಕಾಗಿತ್ತ.
ಗೌಡ್ಶಾನಿ, ಎರಡು ಹಾರ ತಗೊಂಡ್ ಬರ್ರಿ, ಮಾಂಗಲ್ಯ ತಗೊಂಡ್ ಬರ್ರಿ.
ಹ್ಞೂನ್ರಿ, ತಗೊಂಡ್ ಬರ್ತೇನೆ.
ನೋಡ್ರಿಪ್ಪ, ನಾ ಮದ್ವಿ ಮಾಡಿಸ್ಬೇಕಂದ್ರ ನಿಮ್ಮಿಬ್ರು ಕಣ್ಣಾಗ ಒಂದ್ ಹನಿ ನೀರ್ ಇರ್ಬಾರ್ದು ಅಂದಾಗ ನಿಮ್ಗ ಮದ್ವಿ ಮಾಡಿಸ್ತೇನೆ ನಾನು.
ಯಪ್ಪ ಪಂಡಿತಪ್ಪ, ಇವ್ರಿಗೆ ಮದ್ವಿ ಮಾಡ್ಸಾಕ ಕರ್ದೈತಿ. ಇವ್ರಿಗೆ ಅಳ್ಬ್ಯಾಡ್ರಿ ನಾಗ್ರಿ ಅಂತ ಹೇಳಕಲ್ಲ.
ಏ, ಇದ್ಯಾ ಮುದುಕಿ ಶಿವಪೂಜೆದಾಗ ಕರಡಿ ಬಿಟ್ಟಂಗ? ಈ ಮದ್ವಿಗೆ ನಿನಗ ಏನ್ ಸಂಬಂಧ?
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಾ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಸ್ನೇಹಿತರೆ, ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ವಿಡಿಯೋ ಇಷ್ಟ ಆಗಿದ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ ಹಳ್ಳಿ ಕಿಡ್ಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಕಮೆಂಟ್ಗೋಸ್ಕರ ಕಾಯ್ತಿರ್ತೇವೆ ಸ್ನೇಹಿತರೆ, ಮರೀದಂಗ ಕಮೆಂಟ್ ಮಾಡ್ರಿ.